ನಮಸ್ಕಾರ, ರಣಕಹಳೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಈಗ ಈ ಕ್ಷಣದ ಹೆಡ್ಲೈನ್ಸ್. ಪೆನ್ಡ್ರೈವ್ ಕೇಸ್ನಲ್ಲಿ ಮತ್ತೊಂದು ಆಡಿಯೋ ರಿಲೀಸ್. ಜೆಡಿಎಸ್ ಸರ್ವನಾಶ, ದೇವೇಗೌಡರ ಬಗ್ಗೆ ಕೀಳುಮಟ್ಟದ ಮಾತುಗಳ ಎಕ್ಸ್ಚೇಂಜ್. ಸಿಎಂ ಡಿಸಿಎಂ ಸುರ್ಜೇವಾಲಾ ಹುನ್ನಾರ ಅಂತ ಅಶೋಕ್ ರೆಬಲ್. ಬಹುಮತದ ಸರ್ಕಾರಕ್ಕೆ ನಾಳೆ ಒಂದು ವರ್ಷದ ಸಂಭ್ರಮ. ಹಗರಣಗಳ ಸರ್ಕಾರದಿಂದ ಸಾಧನೆ ಶೂನ್ಯ ಅಂತ ಬಿಜೆಪಿ ಆಕ್ರೋಶ. ಕಾಂಗ್ರೆಸ್ ಸಂಭ್ರಮದ ವಿರುದ್ಧ ಪ್ರತಿಭಟನೆಗೂ ಕಮಲ ಕಲಿಗಳ ತಯಾರಿ. ಜೋರು ಮಳೆಗೆ ಮುಳುಗಿ ಹೋಗ್ತಾ ಇದೆ ಬ್ರಾಂಡ್ ಬೆಂಗಳೂರು. ಯಲಹಂಕದ ನಾರ್ತ್ ವುಡ್ ಅಪಾರ್ಟ್ಮೆಂಟ್ ಜಲಾವೃತ. ಬೆಟರ್ ಬೆಂಗಳೂರು ಮಾಡ್ತೀನಿ ಅಂದವ್ರೆಲ್ಲಿ ಅಂತ ಜನರ ಆಕ್ರೋಶ. ಪಾಕ್ ಜೊತೆ ಶಾಂತಿ ಮಾತುಕತೆ ನಡೆಸಿ ಅಂದವರು ಯೂ ಟರ್ನ್. ಪಾಕ್ ವಿರುದ್ಧ ಗುಡುಗಿದ ಫಾರೂಕ್ ಅಬ್ದುಲ್ಲಾ ಮುಫ್ತಿ. ಎಲ್ಲ ವೋಟು ಗಿಟ್ಟಿಸುವ ತಂತ್ರ ಅಂತ ಬಿಜೆಪಿ ಲೇವಡಿ. ನಾಳೆ ಆರು ರಾಜ್ಯಗಳ ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಐದನೇ ಹಂತದ ಮತದಾನ. ಆರನೇ ಹಂತದ ಕ್ಷೇತ್ರಗಳಲ್ಲಿ ಮೋದಿ ರಾಹುಲ್ ಅಬ್ಬರದ ಪ್ರಚಾರ. ಪ್ರಯಾಗ್ರಾಜ್ ಕಾಂಗ್ರೆಸ್ ಸಮಾವೇಶದಲ್ಲಿ ಕಾಲ್ತುಳಿತ. ರಾಜ್ಯ ರಾಜಕೀಯದಲ್ಲಿ ಪೆನ್ಡ್ರೈವ್ ಪ್ರಕರಣ ಸಂಚ.